ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಕರ್ನಾಟಕದ ಪ್ರಮುಖ ಸ್ಥಳಗಳು ಮತ್ತು ಅವುಗಳ ಹಳೆಯ ಹೆಸರುಗಳು ಏನು ಅಂತ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕರ್ನಾಟಕದ ಪ್ರಮುಖ ಸ್ಥಳಗಳು ಮತ್ತು ಅವುಗಳ ಹೆಸರುಗಳು. ಮೊದಲನೇದಾಗಿ ಬೆಂಗಳೂರು. ಬೆಂಗಳೂರನ್ನು ಹಿಂದೆ ಬೆಂದಕಾಳೂರು ಅನ್ನುವಂಥ ಹೆಸರಿನೊಂದಿಗೆ ಕರಿತಾ ಇದ್ರು. ಇನ್ನು ಹಂಪಿಯನ್ನು ನಾವು ನೋಡ್ತಾ ಹೋಗೋದಾದರೆ ಹಂಪಿಯ ಹಳೆಯ ಹೆಸರು ಕಿಷ್ಕಿಂದೆ. ಕಿಷ್ಕಿಂದೆ ಅನ್ನುವಂಥದ್ದು ಹಂಪೆಯ ಹಳೆಯ ಹೆಸರು. ಇನ್ನು ಬನವಾಸಿ, ಬನವಾಸಿಯ ಹಳೆಯ ಹೆಸರು ವೈಜಯಂತಿಪುರ. ವೈಜಯಂತಿಪುರ ಅನ್ನುವಂಥದ್ದು ಬನವಾಸಿಯ ಹಳೆಯ ಹೆಸರಾಗಿದೆ. ಇನ್ನು ಬಾದಾಮಿ, ಬಾದಾಮಿಯ ಹಳೆಯ ಹೆಸರು ವಾತಾಪಿ. ವಾತಾಪಿ ಅನ್ನುವಂಥದ್ದು ಬಾದಾಮಿಯ ಹಳೆಯ ಹೆಸರಾಗಿದೆ. ಇನ್ನು ಬೇಲೂರು, ಬೇಲೂರಿನ ಹಳೆಯ ಹೆಸರು ವೇಲೂರು ಅಥವಾ ವೇಲಾಪುರಿ ಅಂತೇಳಿ ಕರಿತಾ ಇದ್ರು. ಬೇಲೂರಿನ ಹಳೆಯ ಹೆಸರು ವೇಲೂರು ಮತ್ತು ವೇಲೂರು ಅಥವಾ ವೇಲಾಪುರಿ ಅಂತೇಳಿ ಕರಿತಾ ಇದ್ರು. ಇನ್ನು ಹಳೆಬೀಡನ್ನು ನಾವು ನೋಡ್ತಾ ಹೋಗೋದಾದರೆ ಹಳೆಬೀಡಿನ ಹಳೆಯ ಹೆಸರು ದ್ವಾರ ಸಮುದ್ರ ಅಥವಾ ದ್ವಾರ ಸಮುದ್ರ ಅಂತಲೂ ಕೂಡ ಕರಿತಾಯಿದ್ರು. ಇಲ್ಲಿ ಇದು ಒಂದು ಹೊಯ್ಸಳರ ಒಂದು ನಾಡಾಗಿತ್ತು ಬೇಲೂರು ಮತ್ತು ಹಳೆಬೀಡು. ಇನ್ನು ಕೋಲಾರವನ್ನು ನಾವು ನೋಡ್ತಾ ಹೋಗೋದಾದರೆ ಕೋಲಾರದ ಹಳೆಯ ಹೆಸರು ಕುವಲಾಲ, ಕುವಲಾಲಪುರ ಅಂತೇಳಿ ಕರಿತಾಯಿದ್ರು. ಇಲ್ಲಿ ಏನು ಗಂಗರು ಏನಿದ್ರು ಗಂಗರ ಮೊದಲ ರಾಜಧಾನಿ ಈ ಕೋಲಾರ ಆಗಿತ್ತು ಅನ್ನುವಂಥದ್ದು ಮಾಹಿತಿ ಇದೆ. ಕೋಲಾರ, ಕೋಲಾರದ ಹಳೆಯ ಹೆಸರು ಕುವಲಾಲ, ಕುವಲಾಲಪುರ. ಇನ್ನು ವಿಜಯಪುರ, ಗುಮ್ಮಟ ನಗರಿ. ಈ ವಿಜಯಪುರವನ್ನು ಇವತ್ತು ಹಿಂದೆ ಬಿಜಾಪುರ ಅಂತೇಳಿ ಕರಿತಾ ಇದ್ರು. ಇದು ಕೂಡ ಇತ್ತೀಚೆಗೆ ಬದಲಾವಣೆಯಾಗಿ ವಿಜಯಪುರ ಅಂತೇಳಿ ಆಗಿದೆ. ಇನ್ನು ಬೆಳಗಾವಿ, ಬೆಳಗಾವಿಯನ್ನು ನಾವು ನೋಡ್ತಾ ಹೋಗೋದಾದರೆ ಬೆಳಗಾವಿಯ ಹಳೆಯ ಹೆಸರು ವೇಣುಗ್ರಾಮ. ವೇಣುಗ್ರಾಮ ಅನ್ನುವಂಥದ್ದು ಬೆಳಗಾವಿಯ ಹಳೆಯ ಹೆಸರಾಗಿದೆ. ಇನ್ನು ಕಲಬುರ್ಗಿ, ಕಲಬುರ್ಗಿಯ ಹಳೆಯ ಹೆಸರು ಗುಲ್ಬರ್ಗ, ಗುಲ್ಬರ್ಗ ಅಂತೇಳಿ ಕರಿತಾಯಿದ್ರು. ಇತ್ತೀಚೆಗೆ ಅದನ್ನು ಕಲಬುರ್ಗಿ ಅಂತೇಳಿ ಮಾಡಿದ್ದಾರೆ. ಇನ್ನು ಮೈಸೂರು, ಇದನ್ನು ಮೈಸೂ ಮೈಸೂರು, ಮಹಿಷಪುರ ಅಂತೇಳಿ ಕರೀತಾರೆ. ಇನ್ನು ಬೆಳಗಾವಿಯನ್ನು ನಾವು ನೋಡ್ತಾ ಹೋಗೋದಾದರೆ ಬೆಳಗಾವಿಯನ್ನು ವೇಣುಗ್ರಾಮ ಅಂಥೇಳಿ ಕರಿತಾ ಇದ್ದರು. ಇದಿಷ್ಟು ಇವತ್ತಿನ ತರಗತಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾರೆ. ಧನ್ಯವಾದಗಳು. ಶುಭ ದಿನ, ಶುಭವಾಗಲಿ.